ನೂತನ ಬಳ್ಳಾರಿಯ ಮಹಾಪೌರರಾಗಿ ಬಳ್ಳಾರಿಯ ಕನಕದುರ್ಗಮ್ಮನ ಆಶೀರ್ವಾದದೊಂದಿಗೆ ಮತ್ತು ನನ್ನ ಪಕ್ಷದ ಹೈಕಮಾಂಡ್ ಮತ್ತು ಶಾಸಕರು, ಎಲ್ಲ ನನ್ನ ಪಾಲಿಕೆಯ ಸದಸ್ಯರು ಮತ್ತು ನನ್ನ ವಾರ್ಡಿನ ಇಪ್ಪತ್ಮೂರು ಸದಸ್ಯರು, ನನ್ನ ತಂದೆ ಆಶೀರ್ವಾದ, ನನ್ನೆಲ್ಲ ಸ್ನೇಹಿತರ ಬಳಗದಿಂದ ಇವತ್ತೇ ನನಗೆ ಒಂದು ದೊಡ್ಡ ಜವಾಬ್ದಾರಿ ಹುದ್ದೆಯನ್ನ ಆ ದೇವರು ದಯಪಾಲಿಸಿದಾನೆ. ನನ್ನ ಶಕ್ತಿ ಮೀರಿ ನನ್ನ ಶಕ್ತಿ ಮೀರಿ ಆ ಸಮಾಜಕ್ಕೆ ಪರಿವರ್ತನೆಗೋಸ್ಕರ ಎಲ್ಲರನ್ನೂ ಒಳಗೊಂಡು ಸಲಹೆ ಸೂಚನೆ ತಗೊಂಡು ನನ್ನ ಮುಂದುವರಿಸ್ತಂತ ಹೇಳ್ತೇನೆ ನಾನು. ಸರ್, ನನ್ನಲ್ಲಿ ಎರಡು ಮೂರು ಕಾರ್ಯಗಳಿವೆ. ಈಗ ಒಂದು ಒಳಚರಂಡಿ ವ್ಯವಸ್ಥೆಯನ್ನ ನಾವು ಸುಧಾರಣೆ ಮಾಡಬೇಕು, ಮುಖ್ಯವಾಗಿ ಕುಡಿಯುವ ನೀರು ವ್ಯವಸ್ಥೆಯನ್ನು ಎರಡರಿಂದ ಮುಖ್ಯವಾಗಿ ಮಾಡಬೇಕು. ನಮ್ಮ ನಾಯಕರ ಹತ್ರ ಅದನ್ನೆಲ್ಲ ಚರ್ಚೆ ಮಾಡ್ತಾ ಇದ್ದೀನಿ. ಮುಂದಿನ ಜನರಲ್ ಬಾಡಿ ಮೀಟಿಂಗ್ ಒಳಗಡೆ ನಮ್ಮ ಸದಸ್ಯರ ಹತ್ರ ಮತ್ತು ನಮ್ಮ ಶಾಸಕರು ಮತ್ತು ಸ್ವಲ್ಪ ಸದಸ್ಯರು ಮತ್ತು ವಿರೋಧ ಪಕ್ಷ ಸದಸ್ಯರು ಮತ್ತು ನನ್ನ ಸಂಘ ಸಂಸ್ಥೆಗಳ ಕೆಲವು ಮುಖಂಡರು ಅಂದರೆ ಇದರಲ್ಲಿ ಏನು ಮಾಡಬಹುದು, ಏನು ಮಾಡಬೇಕೆಂಬ ಸಲಹೆಯನ್ನು ತೆಗೆದುಕೊಂಡು ಒಂದು ಅತ್ಯುತ್ತಮವಾದ ಸಲಹೆಯನ್ನು ನಾನು ಮುಂದೆ ಪ್ರಸ್ತಾಪ ಮಾಡಿ ಮುಂದಿನ ಎರಡರಿಂದ ನಾನು ಮುಖ್ಯವಾಗಿ ಒಳಚರಂಡಿ ಮತ್ತು ಕುಡಿಯುವ ನೀರು ಅದೇ ಪ್ರಾಮುಖ್ಯತೆ ಕೊಡ್ತಾ ಇಷ್ಟಪಡ್ತೀನಿ ಸರ್. ಸೊ ಇವಾಗ ಕಳೆದ ಎರಡು ಮೂರು ತಿಂಗಳಿಂದ ನಮ್ಮ ಸರ್ಕಾರದ ಇದರಲ್ಲಿ ನಾಲ್ಕೈದು ನಮ್ಮ ಬಳ್ಳಾರಿಯ ಒಂದು ಗಡಿಗೆ ಚೆನ್ನಪ್ಪ ವೃತ್ತ, ಒಂದು ವಾಲ್ಮೀಕಿ ವೃತ್ತ, ಒಂದು ಸಂಗೀತ ರಸ್ತೆ ಬಸವೇಶ್ವರ ವೃತ್ತ, ಇದೇನು ನೋಡಿರ್ತಾರಲ್ಲ, ಇವೆಲ್ಲ ಅಭಿವೃದ್ಧಿ ನಡೀತಾ ಇದ್ದಾಗ ಸ್ವಲ್ಪ ತೊಂದರೆ ಆಗೋದು ಸತ್ಯ. ಅದರ ಬಗ್ಗೆ ಎರಡನೇ ಮಾತಿಲ್ಲ, ತೊಂದರೆ ಆಗಿದೆ, ಅದು ನಮ್ಮ ಮನವರಿಕೆ ಇದೆ. ಆದ್ರೆ ಅತಿ ಶೀಘ್ರದಲ್ಲೇ ಇನ್ನು ಜನವರಿ ಒಳಗಡೆ ನಾವು ತೊಂದರೆಗಳನ್ನೆಲ್ಲವನ್ನೂ ಮುಕ್ತ ಮಾಡ್ತೀವಿ. ಏನ್ ನಮ್ಮ ಪೌರ ಕಾರ್ಮಿಕರ ಬಗ್ಗೆ ಕೇಳಿದ್ರೆ ನೀವು, ಪೌರ ಕಾರ್ಮಿಕರ ನಮ್ಮ ಇದರಲ್ಲಿ ಈ ಅಂದ್ರೆ ಜನ ನಾವು ಕೆಲಸಗಾರ ಕಮ್ಮಿ ಇದೆ ಅಂದ್ರೆ ನಮ್ಮ ಸ್ಟ್ರೆಂತ್ ಏನಿಲ್ಲ, ಸರ್ಕಾರಕ್ಕೆ ಮೊದಲು ಪ್ರಸ್ತಾವನೆ ಸಲ್ಲಿಸ್ತೀವಿ. ಇನ್ಮೇಲೆ ನಾನು ಬೆಳಿಗ್ಗೆನೆ ವಾರದಲ್ಲಿ ಎರಡು ದಿನ ಮೂರು ದಿನ ನಾನೇ ಸಿಟಿ ರೌಂಡ್ಸ್ ಅಂತ ಹೋಗ್ತೀನಿ. ನಾನೇ ಅಲ್ಲಿ ಖುದ್ದಾಗಿದ್ದು ಜನರ ಸಮಸ್ಯೆಗಳನ್ನ ಆಲಿಸಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಅಂದ್ರೆ ಕೆಲವು ಅಟೆಂಡ್ ಮಾಡೀನಿ, ಎಸ್ ಪಿ ಸರ್ಕಲ್ ಎಲ್ಲೆಲ್ಲಿ ಹೋಟೆಲ್ ಜಾಸ್ತಿ ಇರ್ತಾವೋ ಎಲ್ಲಿ ಸರ್ಕಲ್ ಅಲ್ಲಿ ಕಸ ಹಾಕ್ತಾರೆ, ಅವರಿಗೆ ಪೆನಾಲ್ಟಿ ಅಂದ್ರೆ ದಂಡ ವಿಧಿಸುವ ಮೂಲಕ ಅವರ ಮನ ಪರಿವರ್ತನೆ ಮಾಡಿ ಬರುವ. ಇಲ್ಲಿ ಮಹಾನಗರ ಪಾಲಿಕೆ ಒಂದೇ ಅಲ್ಲ ಇದು ಕರ್ತವ್ಯ, ಇದು ಸಾರ್ವಜನಿಕರು ಸಾರ್ವಜನಿಕರು ಎಷ್ಟು ನಮ್ಮನ್ನು ಭಾಗವಹಿಸ್ತಾರೋ ಸಿಟಿ ಆಗುತ್ತೆ. ದೋಷ ಮಾಡೋದ್ ತಪ್ಪಿಲ್ಲ, ಅವರು ಪಾಲ್ಗೊಳ್ಳಬೇಕೆ ಮುಖ್ಯ. ಅಲ್ಲಿ ಜನರ ಪಾಲ್ಗೊಳ್ಳಕ್ಕೆ ಇದ್ದಾಗ ಮಾತ್ರ ಪಾಲಿಕೆ ಸಹಕಾರ ಇರ್ತದೆ, ಜನಕ್ಕೆ ಒಂದು ಒಳ್ಳೆ ಒಳ್ಳೇದಾಗ್ತದೆ. ಅಷ್ಟಾಗಲಿ ಒಂದೇ ಮಾಡೋದಲ್ಲ, ಜನರ ಸಹಕಾರ ಎಲ್ಲರೂ ತೆಗೆದುಕೊಂಡು ನಾನು ಅದನ್ನ ಮಾಡಕ್ ಪ್ರಯತ್ನ ಪಡ್ತೀನಿ. ನಾನು ಮೊಟ್ಟ ಮೊದಲನೇದಾಗಿ ಆ ಕನ್ನಡ ತಾಯಿ ಭುವನೇಶ್ವರಿ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಎಂಬತ್ತೆಂಟು ವರ್ಷಗಳ ನಂತರ ಬಳ್ಳಾರಿಗೆ ಅರವತ್ತಾರು ವರ್ಷ ಅಂದ್ರೆ ಎಂಬ ಹಿಂದೆ ಏನಾಗಿತ್ತು, ಆ ಸುದೀರ್ಘ ಕಾಲದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಬಳ್ಳಾರಿ ನಡೀತಿರೋದು. ಆ ಸಮ್ಮೇಳನಕ್ಕೆ ಅದನ್ನು ಪ್ರಜೆ ಪ್ರಜೆಯಾಗಿ ನಮ್ಮ ನಮ್ಮ ಪಾಲಿಕೆಯವರು ಮತ್ತು ನೀರು ಆಯ್ಕೆ ಮಾಡಿರೋದು ಅದು ಅತೀವ ಸಂತೋಷದ ವಿಷಯ. ಆಮೇಲೆ ಕೆಲವೆಲ್ಲ ಏನು ಉದ್ಘಾಟನೆ ಇದಾವಲ್ಲ, ಅವು ಕಾರಣಾಂತರದಿಂದ ತೊಂದರೆಯಾಗಿ ಪೆಂಡಿಂಗ್ ಅಷ್ಟೇ ಆಗಲಿ, ನನ್ನ ಒಂದು ಸೌಭಾಗ್ಯ, ನನ್ನ ಒಂದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ಇವತ್ತೇನೋ ಉದ್ಘಾಟನೆ ಮಾಡ್ತೇನೆ ಅಂತಲ್ಲ, ಅದರಲ್ಲಿ ನನ್ನೊಂದು ಭಾಗ್ಯ, ಅದನ್ನು ಅತೀವ ಸಂತೋಷ ತಂದಿರೋ ವಿಷಯ ಭಾವಿಸ್ತೇನೆ.
ಮಾಧ್ಯಮಗಳ ಕಳಕಳಿ ಮನವಿ, ಇದು ಸಾರ್ವಜನಿಕರು ಮತ್ತು ಜನಪ್ರತಿನಿಧಿಗಳು ಸಾರ್ವಜನಿಕ ಇದಾದಲ್ಲ, ತಮ್ಮ ಪಾತ್ರ ಇಲ್ಲಿ ಅತಿ ಮುಖ್ಯವಾಗಿರ್ತದೆ. ಯಾಕಂದ್ರೆ ತಮ್ಮ ಪಾತ್ರ ಯಾವುದೇ ಇರಲಿ, ರಾಜಕೀಯೇತರವಾಗಿ ನಗರದ ಸ್ವಚ್ಛತೆ, ನಗರದ ನೈರ್ಮಲ್ಯೀಕರಣ, ನಗರಕ್ಕೆ ಏನಾದಾಗ ತಾವು ನೇರವಾಗಿ ನಮ್ಮನ್ನು ಸಂಪರ್ಕಿಸಬಹುದು, ಆಮೇಲೆ ಅದನ್ನು ತಿಳಿಸ್ಬೋದು. ಅಷ್ಟೇ ಆಗಲಿ ಬೇರೆ ಉದ್ದೇಶದಿಂದಲ್ಲ, ತಮ್ಮ ಪಾತ್ರ ಇಲ್ಲಿ ಮುಖ್ಯ. ಯಾಕಂದ್ರೆ ನಮಗೆ ಕೆಲವು ಗೊತ್ತಿರದಂಗೆ ಆಗಿರ್ತಾವೆ, ಅದು ತಮ್ಮ ಮುಖಕ್ಕೆ ಬಂದಾಗ ತಾವು ಯಾವ್ದಾವ್ದು ಕಾಮೆಂಟ್ ಮಾಡಿದಾಗ ನಾನು ಕೆಲಸ ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ, ನನಗೆ ಪ್ರೋತ್ಸಾಹ ಮಾಡಿ, ನನ್ನ ಬೆನ್ನು ತಟ್ಟಿ. ಆದರೆ ನಾನು ಇರೋ ಒಂದು ವರ್ಷ ನನ್ನ ಜೀವನದಲ್ಲಿ ಈ ಒಂದು ಸೌಭಾಗ್ಯನ ನಾನು ಯಾವುದೇ ಥರದ ಮಿಸ್ ಅಂದರೆ ತಪ್ಪು ಇದಕ್ಕಾಗಲಿ ಬೇರೆ ಬಯಸೋದಲ್ಲ. ನನ್ನ ಹಿರಿಯರ ಮಾರ್ಗದರ್ಶನ, ನಮ್ಮ ನಾಯಕರ ಮಾರ್ಗದರ್ಶನ ಅಂತ ಹೇಳಿ ನಿಮ್ಮ ಸಹಕಾರನೂ ಕೇಳಿ ನಾನು ನನ್ನ ಪರಿವರ್ತನೆಗೆ ನಿಮ್ಮ ಜೊತೆಗಿರ್ತೀನಿ. ತಾವೇನೇ ಸಲಹೆ ಕೊಡಿ, ನಿಮ್ಮ ಜೊತೆಗೆ ನಾನು ಬರ್ತೇನೆ ಅಂತ ಹೇಳ್ತೇನೆ.
ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಸ್ವಾಮಿ ನಮಃ.
ನಾರಾಯಣಾಯ ಸ್ವಾಹ, ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ.
ಮಾಧವಾಯ ಗೋವಿಂದಾಯ ದುರ್ಗಾ ಪರಮೇಶ್ವರಿ ಓಮಾವಾಹಯಾಮಿ.
ಸ್ಥಾಪಯ.
ಪರಮೇಶ್ವರಿ ಮಾತಾ ಕಿ, ಮಹಾಲಕ್ಷ್ಮೀ ಮಾತಾ ಕಿ.